ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀವಿ, ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿ. Sunday special ನೋಡಿ, ಹ್ಯಾಪಿ ಸಂಡೇ ಎಲ್ಲರಿಗೂ ನನ್ನ ಕಡೆಯಿಂದ. ಬನ್ನಿ ಸ್ನೇಹಿತರೆ, ಬನ್ನಿ ಮಟನ್ ಯಾವ ಥರ, mutton sambar ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ. ಜಸ್ಟು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಒಂದು ಎರಡು ಪತ್ತ ಮಸಾಲ, ಲವಂಗ, ಚಕ್ಕೆ ಇಷ್ಟು, ಮತ್ತು ಬೆಳ್ಳುಳ್ಳಿ ಪೇಸ್ಟು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ಮೊದಲು ಮಟನ್ ಕುದಿಸಿಕ್ಕಿದ್ದೀನಿ, ಕಾಣಿಸ್ತಿರ್ಬೋದು ನೋಡಿ. ಮಟನ್ ಕುದಿಸಿ ಇಡಬೇಕು ಯಾವಾಗಲೂ, ಹಾಗೆ ಮಾಡಿದ್ರೆ ಅದು ಕುದಿಯಲ್ಲ, ಕುದ್ದು ಕುದ್ದು ನೀರು ಅಟ್ಟಿಸ್ಕೊಂಡ್ಬಿಡುತ್ತೆ. ಅದ್ರ ಸಲುವಾಗಿ ಮೊದಲೇ ಸ್ವಲ್ಪ ಒಂದು ಹದಿನೈದು ನಿಮಿಷ ಕುದಿಸ್ಕೋಬೇಕು ಮೊದಲೇ. ಇವಾಗ ನೋಡ್ರಿ, ಇದು ಚೆನ್ನಾಗಿ ಫ್ರೈ ಆಗೋವರೆಗೂ ಚೆನ್ನಾಗಿ ಈ ಥರ ಕೈ ಆಡಿಸ್ಬೇಕು. ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಚೆನ್ನಾಗಿ ಫ್ರೈ ಆಗಬೇಕು. ಈ ಥರ ಚೆನ್ನಾಗಿ ಒಂದು ಸ್ವಲ್ಪ ಮೆರೂನ್ ಕಲರ್ ಬರೋವರೆಗೂ ಫ್ರೈ ಆಗಬೇಕು. ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ, ಮಟನ್ ಒಂದು ಪ್ಲೇಟಲ್ಲಿ ತೆಗ್ ತೆಗೆದಿಟ್ಬಿಟ್ಟೆ. ಇವಾಗ ನೋಡಿ, ಇವಾಗ ಆ್ಯಡ್ ಮಾಡ್ತೀನಿ. ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ, ಮೆರೂನ್ ಕಲರ್ ಬರೋವರೆಗೂ ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೊತೀನಿ. ಸಾಲ್ಟ್ ಸೇರಿಸ್ಕೊಂಡ್ರೆ ಸ್ವಲ್ಪ ಜಲ್ದಿ ಫಾಸ್ಟಾಗಿ ಮೆರೂನ್ ಕಲರ್ ಬರುತ್ತೆ ನೋಡಿ. ಇವಾಗ ಮಟನ್ ಆ್ಯಡ್ ಮಾಡ್ಕೋತೀನಿ, ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ. ಚೆನ್ನಾಗಿ ಕುದ್ದಿದೆ, ಒಂದು ಸ್ವಲ್ಪ ನಾರ್ಮಲಾಗಿ ಕುದ್ದಿದೆ. ಇವಾಗ ನೋಡಿ, ಚೆನ್ನಾಗಿ ಈ ಥರ ಮ್ಯಾಶ್ ಮಾಡ್ಕೋಬೇಕು. ಚೆನ್ನಾಗಿ ಎಲ್ಲ ಕಡೆ ಮ್ಯಾಶ್ ಮಾಡ್ಕೋಬೇಕು. ಮ್ಯಾಶ್ ಈ ಥರ ಚೆನ್ನಾಗಿ ಮ್ಯಾಶ್ ಮಾಡಿದ್ರೆ ಅದು ಉಪ್ಪು ಮತ್ತು ಈರುಳ್ಳಿ ಎಲ್ಲ ಸ್ಮೆಲ್ ಇದರಲ್ಲಿ ಸ್ವಲ್ಪ ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಬೇಕು. ಹತ್ತು ನಿಮಿಷ ಏನಿಲ್ಲ, ಐದು ನಿಮಿಷ ಸಣ್ಣ ಉರಿಯಲ್ಲಿ ಐದು ನಿಮಿಷ ಮುಚ್ಚಳ ಮುಚ್ಚಬೇಕು. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು, ಫ್ರೈ ಅಂದರೆ ಆ ಥರ ಎಲ್ಲ ಚೆನ್ನಾಗಿ ತಿರ್ಗಿಸ್ ತಿರುಗಿಸ್ಬಿಟ್ಟು ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಬೇಕು ನೋಡಿ. ಇವಾಗ ನಾನು ಮುಚ್ಚಳ ಮುಚ್ತೀನಿ, ಮತ್ತು ಇವಾಗ ತೆಗಿತೀನಿ ನೋಡಿ. ಇವಾಗ ಮತ್ತೆ ತೆಗೆದ್ಬಿಟ್ಟು ಖಾರ ಮತ್ತು ಧನಿಯಾ ಪೌಡರು ಅಂತ ಒಂದು ಸ್ವಲ್ಪ ಒಣ ಕೊಬ್ಬರಿ ಮತ್ತು ಅರಿಶಿನ ಇಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಆವಾಗ ಒಂದು ಸ್ವಲ್ಪ ಗಡಿಬಿಡಿ ಆಯಿತು, ಅದ್ರ ಸಲುವಾಗಿ ಹಿಡಿಯೋಕ್ಕಾಗಿಲ್ಲ ನನಗೆ. ಸರಿ, ನಾನು ಬಾಯಲ್ಲಿಂದ ಹೇಳ್ತಾ ಇದ್ದೀನಲ್ಲ. ಮತ್ತು ಒಂದು ಸ್ವಲ್ಪ ಲಾಸ್ಟಲ್ಲಿ ಮಟನ್ ಮಸಾಲ ಆ್ಯಡ್ ಮಾಡ್ಕೋಬೇಕು ನೋಡಿರಿ. ಇಷ್ಟು ಚೆನ್ನಾಗಿ ಫ್ರೈ ಮಾಡಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಮತ್ತೆ ಎರಡು ನಿಮಿಷ ಮುಚ್ಚಳ ಮುಚ್ಚಬೇಕು ನೋಡಿ. ಇವಾಗ ತೆಗಿತಾ ಇದ್ದೀನಿ ನೋಡಿ, ಈ ಥರ ಆಗಿದೆ.
ಮಸ್ತಾಗುತ್ತೆ mutton sambar, ಸೂಪರ್ ಆಗುತ್ತೆ ನೋಡಿ. ಮಟನ್ ಮಸಾಲ ಆ್ಯಡ್ ಮಾಡ್ಕೋತೀನಿ ಇವಾಗ ನಾನು. ಇದೇ ಟೈಮಲ್ಲಿ ಮಟನ್ ಮಸಾಲೆ ಆ್ಯಡ್ ಮಾಡ್ಕೊತೀನಿ.
ಮಳೆ ಅಂತ ಬರೀ
ಸೂಪರ್ ಇರುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ.
ತೆಲುಗು ಬರೀ ಆದಿತ್ಯ ವರ್ಮ ಬರ್ತಾನ ದಿನ ನಾಳೆ ನಾಡ್ದಂತೂ ನಾಡ್ದು ಬರ್ತಾನ ನಾಡ್ದು ನಾಡ್ದು.
ಮುದ್ದೆ ಜೊತೆ ಆಗಲಿ, ಜೋಳದ ರೊಟ್ಟಿ ಜೊತೆ ಆಗಲಿ ಸೂಪರ್ ಕಾಂಬಿನೇಷನ್ ಇರುತ್ತೆ. ಒಂದು ಸಲ ಮಾಡಿ ನೋಡಿ, ಗತ್ ಗೊತ್ತಾಗುತ್ತೆ ನಿಮಗೆ. ಒಂದು ಸ್ವಲ್ಪ ಇವಾಗ ಕುದಿಸಿದ್ದೀನಲ್ಲ ಮಟನು, ಆ ನೀರು ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ. ಅವೇ ನೀರು ಇವಾಗ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ ಎಷ್ಟು ಸೂಪರ್ ಕಾಣಿಸ್ತಾ ಇದೆ. ಇವಾಗ ಮತ್ತೆ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಬೇಕು. ಮಟನ್ ಜಲ್ದಿ ಕುದಿಯಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಅಷ್ಟು ಮುಚ್ಚಳ ಮುಚ್ಚಿದ್ರೆ ಸ್ವಲ್ಪ ಮಸಾಲ ಎಲ್ಲ ಆ ಪೀಸ್ಗಳಿಗೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ನೋಡಿ. ತೆಗ್ದಾದ್ಮೇಲೆ ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕದ ಕದ ಅಂತ ಕುದೀತಾ ಇದೆ, ಸೂಪರ್ ಇದೆ. ಇವಾಗ ನಾನು ಒಂದು ಸೈಡ್ ನೀರು ಗರಂ ಮಾಡಿ ಇಟ್ಕೊಂಡಿದ್ದೀನಿ, ಈ ಕಡೆ ಸೈಡು ನೀರು ಗರಂ ಗರಂ ಮಾಡಿ ಇಟ್ಕೊಂಡಿದ್ದೀನಿ.
ಇದು ಪೂರಾ
ಈಗ ಇವಾಗ ಅದೇ ನೀರು ಆ್ಯಡ್ ಮಾಡ್ತೀನಿ ಮಟನಲ್ಲಿ. ನೋಡಿ, ಸಾಂಬಾರು ಅಂದರೆ ಸೂಪರ್, ನನಗೆ ತುಂಬ ಇಷ್ಟ. ಮುದ್ದೆ ಇಲ್ಲಾಂದರೆ ಜೋಳದ ರೊಟ್ಟಿ ಜೊತೆ ಕಾಂಬಿನೇಷನ್ ಸೂಪರ್ ಇರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಇನ್ನೊಂದು ಸ್ವಲ್ಪ ನೀರು ಉಳಿಸ್ಕೊಂಡಿದ್ದೀನಲ್ಲ, ಅವು ನೀರು ಕೂಡ ಆ್ಯಡ್ ಮಾಡ್ಕೋತೀನಿ. ಇವಾಗ ಕುದ್ದು ಕುದ್ದು ಅಟ್ಟು ಅಟ್ಟಿಸ್ಬಿಟ್ಟು ಸ್ವಲ್ಪ ಆಗುತ್ತೆ ಮಟನು. ಇವಾಗ ನೋಡಿ, ಇನ್ನೊಂದು ಸ್ವಲ್ಪ ನೀರು ಉಳಿಸ್ಕೊಂಡಿಕ್ಕಿದ್ದೀನಲ್ಲ, ಅವನು ಅವು ನೀರು ಮತ್ತು ಪೂರ ಆ್ಯಡ್ ಮಾಡ್ಕೋತೀನಿ. ರಾಗಿ ಮುದ್ದೆ ಜೊತೆ ಮಟನ್ ಸಾರು ಕಾಂಬಿನೇಷನ್ ಸೂಪರ್ ಇರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ನೋಡಿ ಇವಾಗ ಸೂಪರ್ ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ತೆಗೆದು ಬಿಟ್ಟು ಅಂದರೆ ನಮ್ಮ mutton sambar ರೆಡಿ ನೋಡಿ.
ತೆಲುಗು ಬರೀ ಹಾ
ಇವಾಗ ಕುದೀಲಿ ಅದು. ಇವಾಗ ರೊಟ್ಟಿ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಬಳೆಗಳು ಬೀಳಬಾರ್ದಲ್ವ ರೊಟ್ಟಿ ಮಾಡೋ ಹೊತ್ತಿಗೆ, ಅದ್ರ ಸಲುವಾಗಿ ಈ ಥರ ಐಡಿಯಾ ನೋಡಿ.
ಇನ್ನೊಂದು ಬ್ಯಾಕ್ ಮಾಡ. ಬೇರೆ ಲೈನ್ ಇಂಥ ಲೈನ್ ಇಲ್ಲ ಬೇರೆ ಯಾಗ
ಜೋಳದ ರೊಟ್ಟಿ ಮಾಡೋ ಹೊತ್ತಿಗೆ ಈ ಥರ ಬಳೆ ತೆಳಗೆ ಬರಬಾರ್ದು ಅಂತ ಈ ಥರ ಇಟ್ಕೊಂಡಿದ್ದೀನಿ.
ಇಲ್ಲಿ ನೋಡ್ತಾ ಇಲ್ಲ.
ಯಾರಿಗಾದರೂ ಗೊತ್ತಿಲ್ಲ ಅಂದರೆ ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ಪೇಪರ್ ಈ ಥರ ಈ ಥರ ಬಳೆಯಲ್ಲಿ ಸಿಗಿಸ್ಬಿಟ್ರೆ ಬಳೆಗಳು ರೊಟ್ಟಿ ಮಾಡೋ ಟೈಮಲ್ಲಿ ಕೆಳಗಡೆ ಬರೋಲ್ಲ.
ಬೇರೆ ಲೈನ್ ಬೇರೆ ಲೈನ್
ಈ ಥರ ಪಟ್ ಪಟ್ ಅಂತ ಬಡಿತೀವಲ್ವ, ಅದ್ರ ಸಲುವಾಗಿ ರೊಟ್ಟಿ ಮಾಡೋ ಟೈಮಲ್ಲಿ ಇವು ಕೆಳಗಡೆ ಬರಲ್ಲ.
ಲೈನ್ ಬೇರೆ ಲೈನ್
ಇವಾಗ ನೋಡಿ ನಮ್ಮ ಮಟನ್ ಯಾವ ಥರ ಆಗಿದೆ ನೋಡೋಣ ಬನ್ನಿ.
ಇದೇ.
ವಾವ್, ಸೂಪರ್ ನೋಡಿ, ಆಯಿಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕುದ್ದಿದೆ ಫ್ರೆಂಡ್ಸ್, ಇದು ಕುದ್ದಿದೆ ಇವಾಗ, ಕುದ್ದಿದೆ ಇವಾಗ ಎಷ್ಟು ಚೆನ್ನಾಗಿ ಕಾಣ್ ನೋಡಿ, ಎಷ್ಟು ಚೆನ್ನಾಗಿ ಪೀಸ್ಗಳೆಲ್ಲ ಕುದ್ದಿ ಬಿಟ್ಟಿದೆ ನೋಡಿ. ಇಷ್ಟೇ ಸ್ಯಾಂಪಲ್ ಆಗಿ ಮಾಡ್ತೀನಿ. ಫ್ರೈ ಅಂದರೆ ಅದು ಅಲಾಗ್ ಮಾಡ್ತೀನಿ, ಅದರದೊಂದು ವಿಡಿಯೋ ಮಾಡ್ತೀನಿ ನೋಡಿ. ಕೋನ ಕೋನದಲ್ಲಿ ಆಯಿಲು ಯಾವ ಥರ ತೇಲಿದೆ ನೋಡಿ. ಸೂಪರಾಗಿ ಕುದ್ದು ಬಿಡ್ತು ಅಂದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಯಿಲು ಸೈಡ್ ಸೈಡಿಗೆ ಬರುತ್ತೆ ನೋಡಿ. ನಿಮಗೆ ಚೆನ್ನಾಗಿ ಕುದೀತಾ ಇರೋದು ತೋರಿಸ್ತಾ ಇದ್ದೀನಿ. ಸೂಪರಾಗಿದೆ. ಇದ್ರ ಜೊತೆ ಕಾಂಬಿನೇಷನ್ ಜೋಳದ ರೊಟ್ಟಿ ಸೂಪರ್ ಇರುತ್ತೆ. ಇವಾಗ ರೊಟ್ಟಿ ಮಾಡ್ತೀನಿ, ಬನ್ನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದು ಕೂಡ ನೋಡಿ. ಇವಾಗ ರೊಟ್ಟಿ, ಜೋಳದ ರೊಟ್ಟಿ ಯಾವ ಥರ ಮಾಡ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಜವಾರಿ ರೊಟ್ಟಿ ನೋಡ್ರಿ, ಜವಾರಿ ರೊಟ್ಟಿ ರೆಡಿ ಮಾಡ್ತೀನಿ ಇವಾಗ. ಕೆಲವೊಬ್ಬರು ಜೋಳದ ರೊಟ್ಟಿ, ಕೆಲವೊಬ್ಬರು ಜೋಳ ಜವಾರಿ ರೊಟ್ಟಿ ಅಂತ ಅಂತಾರಲ್ವ ನೋಡಿ. ಸೂಪರ್ ಕಾಂಬಿನೇಷನ್ ಇರುತ್ತೆ, ನನಗಂತೂ ಭಾಳ ಇಷ್ಟ. Sunday special ಜವಾರಿ ರೊಟ್ಟಿ mutton sambar ಮತ್ತು ರಾಗಿ ಮುದ್ದೆ ಇದ್ರ ಜೊತೆ ಇದ್ದರೆ ಇನ್ನೂ ಕಾಂಬಿನೇಷನ್ ಸೂಪರ್ ಇರುತ್ತೆ ನೋಡಿ. ಈ ಥರ ಐಡಿಯಾ ನಿಮಗೆ ಕಾಣಿಸ್ತಿರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ಕೂಡ ನೋಡಿ, ಬಳೆಗಳು ತೆಳಗೆ ಬರ್ತಾ ಇಲ್ಲ ನೋಡಿ. ಸೂಪರಾಗಿ ಜವಾರಿ ರೊಟ್ಟಿ ನೋಡಿ, ಸೂಪರ್ ಇರುತ್ತೆ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್ ಯಾವ ಥರ ಅಂತ. ಬಂದವರಿಗೆ ಏನಿಲ್ಲ, ಈ ಕಡೆ ಜಾಸ್ತಿ ಹೈದ್ರಾಬಾದ್ ಸೈಡು ಚಪಾತಿ ಮಾಡ್ಕೊಂಡು ಊಟ ಮಾಡ್ತಾರೆ, ಅವ್ರಿಗೆ ಹೇಳ್ತಾ ಇದ್ದೀನಿ ನೋಡಿ. ಸಿಂಪಲ್ಲಾಗಿ ಮುಗಿಸ್ತಾ ಇದ್ದೀನಿ ನಾನು ನಿಮ್ಮ ಜೊತೆ ಇಷ್ಟೊಂದು ಶೇರ್ ಮಾಡ್ಕೊಂಡಿದ್ದೀನಿ. ಯಾರಾದರೂ ಹೊಸಬರಿದ್ದರೆ ನೋಡಿ, ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಾವು ಮಟನ್ ತಿನ್ನೋಲ್ಲ ಅನ್ನೋರು ನೋಡದೇ ಇರಬೇಡಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ಜವಾರಿ ರೊಟ್ಟಿ ಸೂಪರ್ ಇರುತ್ತೆ ಕಾಂಬಿನೇಷನ್ ಮಟನಿಗೆ ನೋಡಿ. ನಾನು ಯಾವ ಥರ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಜವಾರಿ ರೊಟ್ಟಿ ನೋಡಿ.
ಫಿಫ್ತ್.
ನೋಡಿ ಸಿಂಪಲ್ ಆ್ಯಂಡ್ ಸಿಂಪಲ್ ನೋಡಿ, ಎಷ್ಟು ಮಸ್ತಾಗಿ ಬರ್ತಾ ಇದೆ, ಅಮೇಜಿಂಗ್ ನೋಡಿ. ಜೋಳದ ರೊಟ್ಟಿ ಜೊತೆ ಇಷ್ಟೇ. ಕೆಲವೊಬ್ಬರಿಗೆ ಇದು ರೊಟ್ಟಿ ಮಾಡೋಕ್ಕೆ ಬರಲ್ಲ ಜಾಸ್ತಿ ಜನಕ್ಕೆ. ವಾಟರ್ ಹಚ್ತಾ ಇದ್ದೀನಿ.
ಓನ್ಲಿ ಹಿಟ್ಟು ಮತ್ತು ವಾಟರು ನೋಡಿ. ಈ ಕಡೆ ಹಿಟ್ಟು ಅಷ್ಟೊಂದು ಚೆನ್ನಾಗಿರಲ್ಲ ಫ್ರೆಂಡ್ಸ್. ಊರ ಕಡೆಯಿಂದ ತಂದು ಅಡುಗೆ ಮಾಡಿದ್ರೆ, ಸಾರಿ, ಜೋಳ ತಂದು ಮಾಡಿದ್ರೆ ಅವು ಸೂಪರ್ ಇರುತ್ತೆ. ಆದರೆ ಇಲ್ಲಿ ಮಿಕ್ಸಿಂಗ್ ಸಿಗುತ್ತೆ ಹಿಟ್ಟು. ಆದರೂ ನಾನು ಜಿಗಿ ಹಾಕ್ಕೊಂಡ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಇನ್ನೊಂದು ರೆಡಿ ಮಾಡ್ತೀನಿ ಇವಾಗ. ಇದರಲ್ಲಿ ಒಂದು ಐದು ಆರು ಆಗ್ಬೋದು ಜೋಳದ ರೊಟ್ಟಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಜಿಗಿ ಜಿಗಿ ಇದೆ ಹಿಟ್ಟು. ಇದೇ ಥರ ಫಾಲೋ ಮಾಡಿ ನೋಡಿ. ಕೆಲವೊಬ್ರು ರೊಟ್ಟಿ ಬರಲ್ವಲ್ಲ, ಅದ್ರ ಸಲುವಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಇವಾಗ ನೋಡಿರಿ, ಒಂದು ಮಾಡಿ ತೋರಿಸ್ತೀನಿ ನಿಮಗೆ. ಜಾಸ್ತಿ ಜನಕ್ಕೆ ಇಲ್ಲಿದ್ದವರಿಗೆ ಬರಲ್ಲ ಫ್ರೆಂಡ್ಸ್, ಅದ್ರ ಸಲುವಾಗಿ ಅಷ್ಟು ಕ್ಲಿಯರ್ ಹೇಳ್ತಾ ಇದ್ದೀನಿ. ಇದೇನಪ್ಪ ಇವರು ಇದು ಕೂಡ ಹೇಳ್ತಾರೆ ಅನ್ಕೋಬೋದು ನೀವು. ಇಲ್ಲಿ ಜಾಸ್ತಿ ಈ ಕಡೆ ಸೈಡು ಬರಲ್ಲ, ತೆಲುಗು ಸೈಡು, ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ, ಅವರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ. ನೋಡಿ ಎಷ್ಟು ಸೂಪರಾಗಿ ಬರ್ತಾ ಇದೆ. ಈಗ ಅದರ ಜೊತೆ ನಿಂಬು ಮತ್ತು ಈರುಳ್ಳಿ, ಸಾರಿ ಈರುಳ್ಳಿ, ಜೋಳದ ರೊಟ್ಟಿ, mutton sambar, ಅದ್ರ ಜೊತೆ ಕಾಂಬಿನೇಷನ್ ಎಷ್ಟು ಸೂಪರ್ ಇರುತ್ತೆ ನೋಡಿ. ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಸೂಪರ್ ಇರುತ್ತೆ. ಬನ್ನಿ ಇವಾಗ ಒಂದು ರೊಟ್ಟಿ ರೆಡಿ ಆಯಿತು ನೋಡಿ. ಇದೇ ಥರ ಎಲ್ಲ ರೊಟ್ಟಿನೂ ಮಾಡ್ಕೋತೀನಿ ಇವಾಗ ನೋಡಿ. ಮಟನ್ ಇವಾಗ ಯಾವ ಥರ ಕಾಣಿಸ್ತಾ ಇದೆ ನೋಡಿ. Wow wow, super friends, combination super ಇರುತ್ತೆ. ಚೆನ್ನಾಗಿ ಬಾರಿಸೋದು ಇವಾಗ. ಬನ್ನಿ ಇವಾಗ ಊಟಕ್ಕೆ ಕೊಡ್ತೀನಿ. ರೊಟ್ಟಿ ಆಯಿತು ಮಾಡೋದು. ಇವಾಗ ನೋಡಿ, ರೊಟ್ಟಿ, ನಿಂಬು ಮತ್ತು ಈರುಳ್ಳಿ ಮಟನ್ ಜೊತೆ ಊಟಕ್ಕೆ ಕೊಟ್ಟಿದ್ದೀನಿ ಮಕ್ಕಳಿಗೆ, ಯಜಮಾನ್ರಿಗೆ. ಇಷ್ಟ ಆಯಿತು ಅಂದರೆ ಲೈಕ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಪ್ಲೀಸ್. ನೋಡಿಬಿಟ್ಟು ಸಪೋರ್ಟ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಇಷ್ಟು ಹೇಳಿ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಸ್ನೇಹಿತರೆ.